ಧಿಕ್ಕಾರ ಧಿಕ್ಕಾರ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಧಿಕ್ಕಾರ ಧಿಕ್ಕಾರ. ನಾಲ್ಕು ತಿಂಗಳೈತ್ರಿ ಡಿಸೆಂಬರ್ ಹಿಡಿದು ಇಲ್ಲಿ ತನ ಒಟ್ಟು ಕಬ್ಬಿನ ಬಿಲ್ ಕೊಡ್ಲಿ, ಯಾರೇ ರೈತರಿಗೆ ಕೊಟ್ಟಿಲ್ಲ ಒಟ್ಟೆ ಕಬ್ಬಿನ ಬಿಲ್ಲ.
ಹಾಂ. ಕಬ್ಬಿನ
ಇಂಡಿಯನ್ ಶುಗರ್ ಹಾವಿನಾಳದ್ರಿ. ಕೇಳಕ್ ಬಂದ್ರ ನಾವು ನಿಮ್ಮ ಮನೆತನ ಬಂದು ನಾವು ನಿಮ್ಮ ಕಬ್ಬು ಕೇಳಕ್ ಕೇಳಿಲ್ಲ, ನಿಮ್ಗೇನು ನಾವು ಕಬ್ಬು ತಂದು ಹಾಕಿಲ್ಲ ಅಂತ ಹೇಳಿ ಮಾತಾಡ್ತಾರೆ ಅವ್ರು. ಜಿ ಎಮ್ ಈ ಕಾರ್ಖಾನೆ ಜಿ ಎಮ್ ಅವರು ಭೋಸ್ಲೆ ಸಾಹೇಬ್ರು ಅವ್ರು ಸ್ವತಃ ಹೇಳ್ತಾರೆ, ಹಿಂಗೆ ನಾವು ನಿಮ್ಮ ಕಬ್ಬು ತಂದು ಹಾಕಿ ಹಾಕಿ ಹೇಳಿಲ್ಲ ಆಗ ರೈತರಿಗೆ ಮಾತಾಡ್ತಾರೆ ಒಬ್ರು ಯಾರೇ ಬಂದವ್ರಿಗೆ. ಮತ್ತು ಈಗ ಎಲ್ಲ ಈ ಊರನ್ನ ಎಲ್ಲ ರೈತರಿಗೆ ಬಂದಿದ್ದೀವಿ, ಎಲ್ಲರೂ ಭೇಟಿ ಆಗ್ಬೇಕಂತ ಹೇಳಿ ಅವ್ರು ಯಾರಿಗೂ ಭೇಟಿ ಆಗ್ಲಿಕ್ಕೆ ಇರಲ್ಲ, ಯಾರು ಭೇಟಿನೇ ಆಗಲ್ಲ. ಅವ್ರು ಫ್ಯಾಕ್ಟ್ರಿ ಚಾಲೂ ಇರ್ತಾನೆ, ಎಲ್ಲರೂ ಇರ್ತಾರೆ ಇಲ್ಲಿ. ಫ್ಯಾಕ್ಟ್ರಿ ಒಮ್ಮೆ ಪಟ್ಟ ಬಿತ್ತು ಇಲ್ಲಿ ಯಾರು ಬರಂಗಿಲ್ಲ ಅವ್ರ ಫ್ಯಾಕ್ಟ್ರಿ ಬಲ್ಲಿ.
ಅಲ್ಮಾಸ್ ಎಷ್ಟು ದುಡ್ಡು ಬರೋದಿದೆ
ಹದಿನಾರು ಕೋಟಿ ರೂಪಾಯಿ ದುಡ್ಡು ಬರ್ಬೇಕಾಗ್ಯದ ರೀ ರೈತರದು.
ರೈತರಿಗೆ? ಹಾಂ.
ಮತ್ತು ಅದು ಯಂತ್ರಣಗಳದ್ದು, ಅದು ಬೇರೆ ವಾಹನಗಳದು. ಇದು ಬರೀ ರೈತರದ್ದು ಅಟ್ಟೆ ಕಬ್ಬಿನ ಬಿಲ್ಲೆ ಹದಿನಾರು ಕೋಟಿ ಮೇಲ್ಪಟ್ಟದ.
ಬೇರೆ ಬೇರೆ.
ಮತ್ತೆ ಇನ್ನತನ ಕೇಳಕ್ ಬಂದ್ರೆ ಯಾರು ಈಗ ನಾವು ಮೊನ್ನೆ ಮಂಗಳವಾರ ದಿವಸ ಹೋದ ಬುಧವಾರ ದಿವಸ ಬಂದಿದ್ದೇವೆ ಎಲ್ಲ ರೈತರು ಕೂಡಿ. ಇಲ್ಲ ನಾವು ನಿಮ್ಗೆ ಬಂದು ಭೇಟಿ ಆಗ್ತೀವಿ, ಏನೇ ಇದ್ರು ಒಟ್ಟು ನಾವು ಒಂದು ತಿಂಗಳದ್ರೆ ನಿಮ್ಮ ಕಬ್ಬಿನ ಬಿಲ್ ಹಾಕ್ತೇವೆ ಅಂತ ಹೇಳಿದ್ರು. ಅಂದ್ರೂ ಇವತ್ತು ಯಾರು ಇಲ್ಲಿ ಒಬ್ಬರು ಇನ್ನತನೂ ಭೇಟಿ ಇಲ್ಲ. ಮುಂಜಾನೆಯಿಂದ ಬಂದು ನಾವು ಸಾವಿರಾರು ಮಂದಿ ರೈತರೆಲ್ಲ ಇಲ್ಲಿ ಕೂತಾರೆ. ಈ ಸದ್ಯಕ್ಕೆ ಏನು ನಾವು ಏನು ಉಗ್ರ ಹೋರಾಟ ಮಾಡ್ಬೇಕು ಅನ್ನೋದು ನಮ್ಮ ವಿಚಾರದಲ್ಲಿ ಮುಂದೆ ಬರ್ಲಿಲ್ಲ. ಇದಕ್ಕೆ ಅವ್ರನ್ನ ಏನು ನಾವು ಸ್ಪಂದನೆ ಮಾಡಲಿಲ್ಲ ಅಂದ್ರೆ ನಮಗೆ ಏನು ತಿಳಿತದ ನಾವು ಮಾಡ್ತೇವೆ ಮುಂದೆ.
ಐದು ಲಕ್ಷ ಟನ್ ಸಿಗ್ತಕ್ಕಂಥ ಕಬ್ಬಿನಲ್ಲಿ ಕೇವಲ ಎರಡು ಮಾಸ್ಟರ್ ಬಿಲ್ಲನ್ನು ಕೊಟ್ಟು ಉಳಿದಿರುವ ಇನ್ನೂ ಸುಮಾರು ಹದಿನಾರು ಕೋಟಿಗಿಂತಲೂ ಮೇಲ್ಪಟ್ಟು ಅಧಿಕ ಬಾಕಿ ರೈತರದು ಬಿಲ್ ಜಮಾ ಆಗಬೇಕಾಗ್ಯದ. ಯಾವ ಕಾರ್ಖಾನೆ ಸಿಬ್ಬಂದಿ ಆಗಲಿ, ಜಿ ಎಂ ಆಗಲಿ ಇದಕ್ಕೆ ಸಂಬಂಧಪಟ್ಟವ್ರು ಯಾರೂ ಸ್ಪಂದಿಸ್ತಾ ಇಲ್ಲ. ಮತ್ತು ನಮ್ಮ ಈ ಭಾಗದ ಸಂಸದರಾಗಲಿ, ಶಾಸಕರಾಗಲಿ, ಸಂಬಂಧಪಟ್ಟ ಸಕ್ಕರೆ ಸಚಿವರಾಗಲಿ ಅಥವಾ ಜಿಲ್ಲಾಧಿಕಾರಿಗಳು, ಎ ಸಿ ಅವರಾಗಲಿ, ಒಬ್ಬರು ನಮ್ಮ ಈ ಭಾಗದ ರೈತರ ಸಲುವಾಗಿ ಕಳಕಳಿಯಿಂದ ಸ್ಪಂದಿಸ್ತಕ್ಕಂಥ ಒಬ್ಬ ಅಧಿಕಾರಿ ಆಗಲಿ ಅಥವಾ ಶಾಸಕರು, ಸಂಸದರಾಗಲಿ ಇಲ್ಲಿವರೆಗೂ ಈ ಕಾರ್ಖಾನೆಯಿಂದ ಎಷ್ಟು ಬಾಕಿ ಉಳಿದದ, ರೈತರಿಗೆ ಏನು ತೊಂದರೆ ಅದ, ಇಂಥ ಒಂದು ಭೀಕರ ಬರಗಾಲದಲ್ಲಿ ಭೀಮಾ ನದಿ ಸಂಪೂರ್ಣ ಬತ್ತಿ ಹೋಗಿ ಒಂದು ನದಿಯಲ್ಲಿ ದನ ಕರುಗಳಿಗೆ ಕುಡ್ಲಿಕ್ಕೆ ಸಹ ಒಂದು ಹನಿ ನೀರಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಇದೆ ಈ ಭಾಗದ ರೈತರ ಪರಿಸ್ಥಿತಿ ಏನು? ಮತ್ತು ಕಬ್ಬು ಕಾರ್ಖಾನೆ ನುಡಿಸಿದ ರೈತರ ಬಿಲ್ಲು ಸಹ ಒಂದು ರೂಪಾಯಿ ಇಲ್ಲ. ರೈತರು ಯಾವ ಮಟ್ಟದಲ್ಲಿ ನಾವು ಜೀವನ ಮಾಡಬೇಕು? ನಮ್ಮ.
ಪರಿಸ್ಥಿತಿ ಬಂದದ. ಇದೇ ಪರಿಸ್ಥಿತಿ ಮುಂದುವರೆದ್ರೆ ನಾವು ಈ ಭಾಗವನ್ನು ಬಿಟ್ಟು ಗುಳೆ ಹೋಗುವಂಥ ಸ್ಥಿತಿ ಇಲ್ಲ, ಎಷ್ಟೋ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಪರಿಸ್ಥಿತಿಯಲ್ಲಿಯೂ ಸಹ ಇವತ್ತು ನಮ್ಮ ಭಾಗದಲ್ಲಿ ರೈತರ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಕಾರ್ಖಾನೆಯವರಾಗಲಿ, ಸಂಬಂಧಪಟ್ಟ ಸಚಿವರು, ಶಾಸಕರು ಬೇಗನೆ ಈ ಒಂದು ನಮ್ಮೆಲ್ಲ ಸಮಸ್ಯೆಗೆ ಸ್ಪಂದಿಸಿ ಕಾರ್ಖಾನೆಯಿಂದ ಬರ್ತಕ್ಕಂಥ ನಾವು ಕಳಿಸಿರ್ತಕ್ಕಂಥ ಕಬ್ಬಿಗೆ ಅಧಿಕೃತವಾಗಿ ನಮಗೆ ಎಷ್ಟು ಸಿಗಬೇಕಾಗ್ಯದ ಬೆಂಬಲ ಬೆಲೆಯನ್ನು ಕೊಡಿಸ್ಬೇಕು. ಇದಕ್ಕೆ ಸಂಬಂಧಪಟ್ಟ.
ಮಾರ್ಚ್ ಎಂಟು ತನಕ ಇನ್ನೂ ಫ್ಯಾಕ್ಟ್ರಿ ಬಿಲ್ಲೇ ಹಾಕಿಲ್ಲ. ನಂದು ಒಬ್ಬಂದೇ ಅಲ್ಲ, ಇದೇ ರೀತಿ ಹಲವಾರು ರೈತರದ್ದು ಇದೆ ಈ ಸಮಸ್ಯೆ.
ಎಷ್ಟು ಜನ ಇದ್ದಾರೆ ಇಲ್ಲಿ?
ಇಲ್ಲಿ ರೈತರಂದ್ರೆ ಎರಡುನೂರಕ್ಕಿಂತ ಮುನ್ನೂರು ಜನರ ಸಮಸ್ಯೆ ಐತಿ.
ಓ.
ಹಾಂ, ಈಗ ಟೋಟಲ್ ಹಾಂ ಸಾವಿರಾರು ಜನ.
ಸಾವಿರಾರು ಸಾವಿರಾರು ಮಂದಿ ಸಾವಿರಾರು ಮಂದಿ ಸಮಸ್ಯೆ ಅದ ರೀ, ಒಬ್ರದ್ದು ಎರಡು.
ಅದರಂತೆ ಯಾರೇ ಸಮಸ್ಯೆ ನಾವು ಇಲ್ಲಿ ಬಂದು ಮೇಲಾಧಿಕಾರಿ ಇಲ್ಲಿ ಅಕೌಂಟ್ ಆಫೀಸರ್ ಅದಾರಲ್ಲ ಇಲ್ಲಿ, ಅವ್ರು ಬಂದ್ರೆ ನಾವು ಮೂರ್ನಾಲ್ಕು ಜನ ಭೇಟಿ ಆಗಿದ್ದೆವು.
ಹ್ಞೂ.
ಅಂತ ಅವ್ರು ನಿಮ್ಗೆ ಸ್ಪೆಷಲ್ ಒಂದು ಅಪ್ಲಿಕೇಶನ್ ಕೊಡ್ರಿ, ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ರಂತ ಸ್ಪೆಷಲ್ ಅಪ್ಲಿಕೇಶನ್ ಕೊಟ್ಟಿದ್ದೆವು.
ಹ್ಞೂ.
ಜಿ ಎಮ್ I ಭೇಟಿ ಆಗಿ ಹೋದೆವು, ಏನೂ ಅದಕ್ಕೆ ಪರಿಹಾರ ಸಿಕ್ಕಿಲ್ಲ. ರೈತರಿಗೆ ಹೊಳೆಯಾಗ ನೀರಿಲ್ಲ, ದೊಡ್ಡದು ಮನ್ಯಾಗ ಮೆಡಿಕಲ್ ಪ್ರಾಬ್ಲಮ್ಸ್ ಅದಾವ. ಮತ್ತು ಇನ್ನೊಂದು ಏನು ಸಾಲ ಮಾಡಿ ಅವರು ತಂದಿರ್ತಾರೆ, ಅವ್ರಿಗೆ ಒಳ್ಳೆ ಇಂಟ್ರೆಸ್ಟ್ ಕುಡಿಬೇಕು, ಗೊಬ್ಬರ ಕಟ್ಟಕ್ಕೆ ದುಡ್ಡು ಇಲ್ಲ, ಮ್ಯಾಗ ಬಿಸಿಲು ನಡೀತಾ ಇದೆ. ಅದಕ್ಕೆ ಸರಿಯಾದ ರೆಸ್ಪಾನ್ಸ್ ಏನದ ಇದು ಫ್ಯಾಕ್ಟ್ರಿಯವ್ರು ಯಾರು ಕೊಡ್ಲಿಕ್ಕೆ.
ಅದಕ್ಕೆ ನೀವೇನು ಮಾಡ್ಬೇಕಂತೀರ?
ನಾವೇನು ಮಾಡಬೇಕು, ಎಲ್ಲ ರೈತರು ಕೂಡಿ ಇದಕ್ಕೆ ಮುಂದೆ ಏನಾದ್ರು ಹೋರಾಟ ಮಾಡಬೇಕು, ಅಥವಾ ಇದರ ಏನಾದರೂ ಒಂದು ನಿರೂಪಣೆಯ ಪ್ರತಿಕ್ರಿಯೆ ಫ್ಯಾಕ್ಟ್ರಿ ಕೊಟ್ಟರೆ ಇದನ್ನು ಸಮಾಪ್ತ ಆಗ್ತದೆ. ಇಲ್ಲ ಅಂದ್ರೆ ಇದರ ಮುಂದಿನ ಕಾರ್ಯಕ್ರಮ ಎಲ್ಲ ರೈತರು ಕೂಡಿ ನಾವು ಕಾರ್ಯಕ್ರಮ ಮುಂದುವರಿಸ್ತೇವೆ.
ಓಕೆ.
ಇದು ಒಬ್ಬ ಮಾಜಿ ಸೈನಿಕ ವಿನಂತಿ ತಿಳ್ಕೊರಿ, ಫ್ಯಾಕ್ಟ್ರಿಗೆ ಇದು ತಿಳಿಸ್ರಿ ಅವರಿಗೆ. ಇದೇ ರೀತಿ ನಾವೊಬ್ಬ ನಾ ಮುಂದೆ ಹೇಳ್ತೀನಿ ನನ್ನ ಪ್ರಾಬ್ಲಮ್, ಆದ್ರೆ ರೈತರಿಗೆ ಏನೂ ಇಲ್ಲ. ನಾವು.